ಇನ್ನು ನಟ darshan ಕೊಲೆ ಆರೋಪಿಯಾಗಿ ಕಳಂಕ ಹೊತ್ತು ದಿನ ದೂಡ್ತಾ ಇದ್ದಾರೆ. Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವರದಿ ನಮ್ಮ ವಿಶೇಷ ಸಂದರ್ಶನದಲ್ಲಿ ರಾಜ್ಗುರು ಮಾತನಾಡಿದ್ದಾರೆ Darshan ಮತ್ತು ಸುದೀಪ್ ಬಗ್ಗೆ. ಏನದು ಬನ್ನಿ ನೋಡೋಣ.
ಆರೋಪಿ Darshan ಬಗ್ಗೆ ರಾಜ್ಗುರು ಭವಿಷ್ಯ, Darshan ಸುದೀಪ್ ಬಗ್ಗೆಯೂ ಮಾತು. ಕೊಲೆ ಆರೋಪಿ Darshan ಜಾಮೀನಿನ ಮೇಲೆ ಹೊರಗಿದ್ದಾರೆ. ವರ್ಷದ ಕೊನೆ ದಿನಗಳಲ್ಲಿ Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ ರಾಜ್ಗುರು ದರ್ಶನ್ಗೆ ಒಂದಷ್ಟು ಕಿವಿ ಮಾತು ಹೇಳಿದ್ದಾರೆ. ಇನ್ಮುಂದೆಯಾದರೂ Darshan ಕೋಪ ಕಡಿಮೆ ಮಾಡ್ಕೋಬೇಕು ಅಂತಿದ್ದಾರೆ. Darshan ಮುಂಗೋಪದಿಂದ ಅವರ ಅವನತಿಗೆ ಕಾರಣ ಆಗುತ್ತೆ ಅಂದ್ರು. ಆಪ್ತ ಗೆಳೆಯ ಸುದೀಪ್ನಿಂದ ಇದೇ ಕಾರಣದಿಂದ ಕಳೆದುಕೊಳ್ಳುವಂತಾಯ್ತು ಅಂತ ಪರೋಕ್ಷವಾಗಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಮೇರು ನಟ ಆಗುವ ಅವಕಾಶವಿದೆ, ಮುಂದೆ ದೊಡ್ಡ ಬದಲಾವಣೆ ಆಗಬಹುದು ಅಂದ್ರು.
ಖಳನಾಯಕ ಅಂದ್ರೆ ಅವ್ನು ಖಳನಾಯಕನಲ್ಲ, ಅವನು ಏನು ಆಪಾದನೆ ಬಂದಿರಬಹುದು, ಆಪಾದನೆಯಿಂದ ಮುಕ್ತರಾಗಲೂಬಹುದು, ಅಥವಾ ಅವರಲ್ಲೇ ಒಂದು ದೊಡ್ಡ ಬದಲಾವಣೆ ಕೂಡ ಬಂದ್ಬಿಡ್ಬೋದು ಅವರಲ್ಲಿ. ಆದರೆ ಅವ್ರು ಏನು ಫೀಲ್ಡ್ ಇದೆ ಚಲನಚಿತ್ರರಂಗ, ಅವ್ರೇನು ಬಿಡಬೇಕಾದ್ದಿಲ್ಲ. ನಟನೆಯಲ್ಲಿ ಮೇರು ಪರ್ವತದಲ್ಲಿ ನಿಂತ್ಕೊಂಡಿದ್ದಾರೆ. ಏಕಾಏಕಿ ಯಾಕೆ ಯಾಕೆ ಇಳಿಸ್ತಾರೆ?
ಹ್ಮ್.
ಏನೋ ಕಾರ್ಯಕಾರಣ, ಅವ್ರ ದುರಾದೃಷ್ಟವೋ ಅವರ ಸಮಯವೋ ಅಥವಾ ಅವ್ರ ಕೋಪವೋ ಆ ರೀತಿ ಮಾಡಿದೆ ಅಂತ ತಿದ್ಕೊಳ್ಳಿ ಅವರು ಅಷ್ಟೇ. ಅವರು ಆಯಿತು, ಈಗ ಅಲ್ಲೇ ಇದ್ದಾರೆ. ಆದರೆ ಈ ಮುಂದೆ ವಿಶ್ವಾವಸು ಸಂವತ್ಸರದಲ್ಲಿ ಕನ್ನಡದಲ್ಲಿ ಚಲನಚಿತ್ರಕ್ಕೆ ಈ ಕಿರುತೆರೆ ಮತ್ತು ಈ ನಾಟಕಗಳೆಲ್ಲ ಬರ್ತಾರಲ್ಲ, ಒಳ್ಳೆ ಭವಿಷ್ಯ ಇದೆ.
ಸುದೀಪ್ ನೋಡಿ Darshan ಕಲಿಯೋದು ಬಹಳ ಇದೆ ಅಂತ ಹೇಳಿದ್ರು. ತಾಯಿಯನ್ನ ಚೆನ್ನಾಗಿ ನೋಡಿಕೊಂಡ್ರೆ ದರ್ಶನ್ಗೆ ಒಳಿತಾಗತ್ತೆ ಅಂದ್ರು.
ಈಗ ನೀವು ಸುದೀಪ್ ನೋಡಿದ್ರಲ್ವೇ, ಕಿಚ್ಚ ನೋಡಿ ಹೇಗೆ ಅವರು ಜೆಂಟ್ಲಮನ್, ಅವರು ಎಲ್ಲ ಪ್ರೀತಿ ಪಾತ್ರ ಆಗಿದ್ದಾರೆ, ಒಳ್ಳೆಯ ಹುಡುಗ, ಅಂಥವ್ರನ್ನ ಯಾರು ಬೇಡ ಅಂತಾರೆ.
ಹೌದು.
ಅವರೇ ಸಿನಿಮಾ ತೆಗಿತಾರೆ ನೋಡಿ, ತಾಯಿಗೋಸ್ಕರ ಎಷ್ಟು ಕಂಬನಿ ಸುರಿಸಿದ್ರು, ಅದನ್ನು ಕಲ್ತ್ಕೋಬೇಕು. ಕಿಚ್ಚ ನಮ್ಮನೆವರೆಗೂ ಫೋಟೋ ಇರಬೇಕು ಅಂತ ಮಾಡ್ಕೋಬಾರ್ದು. ಸುದೀಪ್ ಅವರು ತಾಯಿನ ಯಾವ ರೀತಿ ಭಾವನೆ ಇಟ್ಕೊಂಡ್ರು, ಆ ಭಾವನೆ ಹೇಗೆ ತೋರಿಸಿದ್ರು, ಕಣ್ಣಲ್ಲಿ ನೀರು ಹಾಕ್ಬಿಟ್ರಲ್ಲ, ಅದನ್ನು ನೋಡಿ ಎಲ್ಲ ವೃದ್ಧಾಶ್ರಮಗಳು ಬಂದ್ ಮಾಡಬೇಕು. ಸುದೀಪ್ ಅವರ ವಿದ್ಯೆ ನಾವು ಕಲ್ತ್ಕೋಬೇಕು, ತಾಯಿ ದೇವರು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ಹೇಳಿ. ಆ ರೀತಿ ದರ್ಶನ್ಗೂ ದೇವರು ಸದ್ಬುದ್ಧಿ ಕೊಡಲಿ. ಅವ್ರ ತಾಯಿ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಯ ಸೇವೆ ಮಾಡಿದವನು ಪಾಪಮುಕ್ತನು ಅಂತ ಹೇಳ್ತಾರೆ. ಯಾವ ಮಕ್ಕಳು ತಾಯಿನ ಚೆನ್ನಾಗಿ ನೋಡ್ಕೋತಾರೆ ಅವ್ರು ಪಾಪಮುಕ್ತರಾಗ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. Darshan ಕೂಡ ಪಾಪಮುಕ್ತನಾಗಲಿ, ಅವ್ರ ತಾಯಿ ಸೇವೆ ಚೆನ್ನಾಗಿ ಮಾಡಲಿ. ಕನ್ನಡ ಇಂಡಸ್ಟ್ರಿಗೆ ಉಜ್ವಲವಾದ ಭವಿಷ್ಯವಿದೆ.
Darshan ಬಗ್ಗೆ ಮತ್ತಷ್ಟು ಮಾತನಾಡಿದ rajguru dwarakanath, ಮುಂದಾದರೂ ಕೋಪ ಕಡಿಮೆ ಮಾಡಿಕೊಂಡು ಗಂಡ ಹೆಂಡತಿ ಚೆನ್ನಾಗಿ ಬಾಳಿ ಬದುಕಲಿ ಎಂದು ಹಾರೈಸಿದ್ರು.
ನಮ್ಮ ಕೋಪವೇ ನಮ್ಮ ಅವತನ ಅವನತಿಗೆ ಕಾರಣ ಅಷ್ಟೇ ಅಷ್ಟೇ.
ಆ ಕೋಪ ಕೋಪಲ್ಲಿ ಏನು ಅರ್ಥ ಆಗುತ್ತೆ? ಸಂಬಂಧಗಳೇ ಹೊಟ್ಟೋಗುತ್ತೆ, ಕೊಲೆ ತಂದು ಹೊಟ್ಟೋಗುತ್ತೆ. ತಮ್ಮ ಕೋಪನ ಹಿಡಿದಿಟ್ಕೊಂಡಿದ್ರೆ ಯಾಕೆ ಕೆಟ್ಟದ್ದು ಬರ್ತಿತ್ತು? ಜೈಲಿಗೆ ಯಾಕೆ ಬಂಧನ ಆಗಬೇಕಾಗಿತ್ತು? ಇನ್ನಾರು ತಿದ್ಕೊಂಡು ನಡೀಲಿ ಅಂತ ಒಳ್ಳೆ ಬುದ್ಧಿ ಕೊಡಲಿ ಗಂಡ ಹೆಂಡತಿಗೆ.
ಏನಾದರೂ Darshan ಒಳ್ಳೆಯ ದಾರಿಯಲ್ಲಿ ಬರ್ತಾರಾ, rajguru dwarakanath ಮಾತು ಕೇಳಿ ಬದಲಾಗ್ತಾರಾ ಅಂತ ಕಾದು ನೋಡಬೇಕಿದೆ. News desk, Republic Kannada, Bengaluru.
ಇನ್ನು ನಟ Darshan ಕೊಲೆ ಆರೋಪಿಯಾಗಿ ಕಳಂಕ ಹೊತ್ತು ದಿನ ದೂಡ್ತಾ ಇದ್ದಾರೆ. Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವರದಿ ನಮ್ಮ ವಿಶೇಷ ಸಂದರ್ಶನದಲ್ಲಿ ರಾಜ್ಗುರು ಮಾತನಾಡಿದ್ದಾರೆ. Darshan ಮತ್ತು ಸುದೀಪ್ ಬಗ್ಗೆ ಏನದು, ಬನ್ನಿ ನೋಡೋಣ.
ಆರೋಪಿ Darshan ಬಗ್ಗೆ ರಾಜ್ಗುರು ಭವಿಷ್ಯ, Darshan ಸುದೀಪ್ ಬಗ್ಗೆಯೂ ಮಾತು. ಕೊಲೆ ಆರೋಪಿ Darshan ಜಾಮೀನಿನ ಮೇಲೆ ಹೊರಗಿದ್ದಾರೆ. ವರ್ಷದ ಕೊನೆ ದಿನಗಳಲ್ಲಿ Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ ರಾಜ್ಗುರು ದರ್ಶನ್ಗೆ ಒಂದಷ್ಟು ಕಿವಿ ಮಾತು ಹೇಳಿದ್ದಾರೆ. ಇನ್ಮುಂದೆಯಾದ್ರೂ Darshan ಕೋಪ ಕಡಿಮೆ ಮಾಡ್ಕೋಬೇಕು ಅಂತಿದ್ದಾರೆ. Darshan ಮುಂಗೋಪದಿಂದ ಅವರ ಅವನತಿಗೆ ಕಾರಣ ಆಗುತ್ತೆ ಅಂದ್ರು. ಆಪ್ತ ಗೆಳೆಯ ಸುದೀಪ್ನಿಂದ ಇದೇ ಕಾರಣದಿಂದ ಕಳೆದುಕೊಳ್ಳುವಂತಾಯ್ತು ಅಂತ ಪರೋಕ್ಷವಾಗಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಮೇರು ನಟ ಆಗುವ ಅವಕಾಶವಿದೆ, ಮುಂದೆ ದೊಡ್ಡ ಬದಲಾವಣೆ ಆಗಬಹುದು ಅಂದ್ರು.
ಖಳನಾಯಕ ಅಂದ್ರೆ ಅವ್ನು ಖಳನಾಯಕನಲ್ಲ, ಅವನು ಏನೋ ಆಪಾದನೆ ಬಂದಿರಬಹುದು, ಆಪಾದನೆಯಿಂದ ಮುಕ್ತರಾಗಲೂಬಹುದು, ಅಥವಾ ಅವರಲ್ಲೇ ಒಂದು ದೊಡ್ಡ ಬದಲಾವಣೆ ಕೂಡ ಬಂದ್ಬಿಡ್ಬೋದು ಅವರಲ್ಲಿ. ಆದರೆ ಅವ್ರು ಏನು ಫೀಲ್ಡ್ ಇದೆ ಚಲನಚಿತ್ರರಂಗ, ಅವರೇನು ಬಿಡಬೇಕಾದ್ದಿಲ್ಲ. ನಟನೆಯಲ್ಲಿ ಮೇರು ಪರ್ವತದಲ್ಲಿ ನಿಂತ್ಕೊಂಡಿದ್ದಾರೆ. ಏಕಾಏಕಿ ಯಾಕೆ ಯಾಕೆ ಇಳಿಸ್ತಾರೆ?
ಹ್ಮ್.
ಏನೋ ಕಾರ್ಯಕಾರಣ, ಅವ್ರ ದುರಾದೃಷ್ಟವೋ ಅವರ ಸಮಯವೋ ಅಥವಾ ಅವ್ರ ಕೋಪವೋ ಆ ರೀತಿ ಮಾಡಿದೆ ಅಂತ ತಿದ್ಕೊಳ್ಳಿ ಅವರು ಅಷ್ಟೇ. ಅವರು ಆಯಿತು, ಈಗ ಅಲ್ಲೇ ಇದ್ದಾರೆ. ಆದರೆ ಈ ಮುಂದೆ ವಿಶ್ವಾವಸು ಸಂವತ್ಸರದಲ್ಲಿ ಕನ್ನಡದಲ್ಲಿ ಚಲನಚಿತ್ರಕ್ಕೆ ಈ ಕಿರುತೆರೆ ಮತ್ತು ಈ ನಾಟಕಗಳೆಲ್ಲ ಬರ್ತಾರಲ್ಲ, ಒಳ್ಳೆ ಭವಿಷ್ಯ ಇದೆ.
ಸುದೀಪ್ ನೋಡಿ Darshan ಕಲಿಯೋದು ಬಹಳ ಇದೆ ಅಂತ ಹೇಳಿದ್ರು. ತಾಯಿಯನ್ನ ಚೆನ್ನಾಗಿ ನೋಡಿಕೊಂಡ್ರೆ ದರ್ಶನ್ಗೆ ಒಳಿತಾಗತ್ತೆ ಅಂದ್ರು.
ಈಗ ನೀವು ಸುದೀಪ್ ನೋಡಿದ್ರಲ್ವೇ, ಕಿಚ್ಚ ನೋಡಿ ಹೇಗೆ ಅವ್ರು ಜೆಂಟ್ಲಮನ್, ಅವರು ಎಲ್ಲ ಪ್ರೀತಿ ಪಾತ್ರ ಆಗಿದ್ದಾರೆ, ಒಳ್ಳೆಯ ಹುಡುಗ, ಅಂಥವ್ರನ್ನ ಯಾರು ಬೇಡ ಅಂತಾರೆ?
ಹೌದು.
ಅವರೇ ಸಿನಿಮಾ ತೆಗಿತಾರೆ ನೋಡಿ. ತಾಯಿಗೋಸ್ಕರ ಎಷ್ಟು ಕಂಬನಿ ಸುರಿಸಿದ್ರು, ಅದನ್ನು ಕಲ್ತ್ಕೋಬೇಕು. ಕಿಚ್ಚ ನಮ್ಮನೆವರೆಗೂ ಫೋಟೋ ಇರಬೇಕು ಅಂತ ಮಾಡ್ಕೋಬಾರ್ದು. ಸುದೀಪ್ ಅವರು ತಾಯಿನ ಯಾವ ರೀತಿ ಭಾವನೆ ಇಟ್ಕೊಂಡ್ರು, ಆ ಭಾವನೆ ಹೇಗೆ ತೋರಿಸಿದ್ರು, ಕಣ್ಣಲ್ಲಿ ನೀರು ಹಾಕ್ಬಿಟ್ರಲ್ಲ, ಅದನ್ನು ನೋಡಿ ಎಲ್ಲ ವೃದ್ಧಾಶ್ರಮಗಳು ಬಂದ್ ಮಾಡಬೇಕು. ಸುದೀಪ್ ಅವರ ವಿದ್ಯೆ ನಾವು ಕಲ್ತ್ಕೋಬೇಕು, ತಾಯಿ ದೇವರು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ಹೇಳಿ. ಆ ರೀತಿ ದರ್ಶನ್ಗೂ ದೇವರು ಸದ್ಬುದ್ಧಿ ಕೊಡಲಿ. ಅವ್ರ ತಾಯಿ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಯ ಸೇವೆ ಮಾಡಿದವನು ಪಾಪಮುಕ್ತನು ಅಂತ ಹೇಳ್ತಾರೆ. ಯಾವ ಮಕ್ಕಳು ತಾಯಿನ ಚೆನ್ನಾಗಿ ನೋಡ್ಕೋತಾರೆ ಅವ್ರು ಪಾಪಮುಕ್ತರಾಗ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. Darshan ಕೂಡ ಪಾಪಮುಕ್ತನಾಗಲಿ, ಅವ್ರ ತಾಯಿ ಸೇವೆ ಚೆನ್ನಾಗಿ ಮಾಡಲಿ. ಕನ್ನಡ ಇಂಡಸ್ಟ್ರಿಗೆ ಉಜ್ವಲವಾದ ಭವಿಷ್ಯವಿದೆ.
Darshan ಬಗ್ಗೆ ಮತ್ತಷ್ಟು ಮಾತನಾಡಿದ rajguru dwarakanath, ಮುಂದಾದರೂ ಕೋಪ ಕಡಿಮೆ ಮಾಡಿಕೊಂಡು ಗಂಡ ಹೆಂಡತಿ ಚೆನ್ನಾಗಿ ಬಾಳಿ ಬದುಕಲಿ ಎಂದು ಹಾರೈಸಿದ್ರು.
ನಮ್ಮ ಕೋಪವೇ ನಮ್ಮ ಅವತನ ಅವನತಿಗೆ ಕಾರಣ ಅಷ್ಟೇ ಅಷ್ಟೇ. ಆ ಕೋಪ ಕೋಪಲ್ಲಿ ಏನು ಅರ್ಥ ಆಗುತ್ತೆ? ಸಂಬಂಧಗಳೇ ಹೊಟ್ಟೋಗುತ್ತೆ, ಕೊಲೆ ತಂದು ಕೊಟ್ಟೋಗುತ್ತೆ. ತಮ್ಮ ಕೋಪನ ಹಿಡಿದಿಟ್ಕೊಂಡಿದ್ರೆ ಯಾಕೆ ಕೆಟ್ಟದ್ದು ಬರ್ತಿತ್ತು? ಜೈಲಿಗೆ ಬಂಧನ ಆಗಬೇಕಾಗಿತ್ತು. ಇನ್ನಾರು ತಿದ್ಕೊಂಡು ನಡೀಲಿ ಅಂತ ಒಳ್ಳೆ ಬುದ್ಧಿ ಕೊಡಲಿ ಗಂಡ ಹೆಂಡತಿಗೆ.
ಏನಾದರೂ Darshan ಒಳ್ಳೆಯ ದಾರಿಯಲ್ಲಿ ಬರ್ತಾರಾ, rajguru dwarakanath ಮಾತು ಕೇಳಿ ಬದಲಾಗ್ತಾರಾ ಅಂತ ಕಾದು ನೋಡಬೇಕಿದೆ. News desk, Republic Kannada, Bengaluru.
ಇನ್ನು ನಟ Darshan ಕೊಲೆ ಆರೋಪಿಯಾಗಿ ಕಳಂಕ ಹೊತ್ತು ದಿನ ದೂಡ್ತಾ ಇದ್ದಾರೆ. Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವರದಿ ನಮ್ಮ ವಿಶೇಷ ಸಂದರ್ಶನದಲ್ಲಿ ರಾಜ್ಗುರು ಮಾತನಾಡಿದ್ದಾರೆ. Darshan ಮತ್ತು ಸುದೀಪ್ ಬಗ್ಗೆ ಏನದು, ಬನ್ನಿ ನೋಡೋಣ.
ಆರೋಪಿ Darshan ಬಗ್ಗೆ ರಾಜ್ಗುರು ಭವಿಷ್ಯ, Darshan ಸುದೀಪ್ ಬಗ್ಗೆಯೂ ಮಾತು. ಕೊಲೆ ಆರೋಪಿ Darshan ಜಾಮೀನಿನ ಮೇಲೆ ಹೊರಗಿದ್ದಾರೆ. ವರ್ಷದ ಕೊನೆ ದಿನಗಳಲ್ಲಿ Darshan ಬಗ್ಗೆ rajguru dwarakanath ಭವಿಷ್ಯ ನುಡಿದಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತು.